ಮೈಸೂರು ಜಿಲ್ಲೆ ಟಿ.ನರಸೀಪುರ ಪಟ್ಟಣದ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಇಂದು ಕರೆದಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕರು, ಮುಖಂಡರು, ಬ್ಲಾಕ್ ಅಧ್ಯಕ್ಷರು ಒಳಗೊಂಡಂತೆ ಪದಾಧಿಕಾರಿಗಳ ಪಟ್ಟಿ ನೀಡುವುದು ತಡವಾದ ಹಿನ್ನೆಲೆಯಲ್ಲಿ ಪದಗ್ರಹಣ ಕಾರ್ಯಕ್ರಮವು ನಡೆಯುವುದು ವಿಳಂಬವಾಗಿತ್ತು. ಇದಕ್ಕಾಗಿ ತಾವು ರಾಜ್ಯಾಧ್ಯಕ್ಷರು ಹಾಗೂ ಜಿಲ್ಲಾಧ್ಯಕ್ಷರ ಕ್ಷಮೆಯನ್ನು ಕೋರುತ್ತೇನೆ. ಪದವೀಧರ ಘಟಕದ ಪದಗ್ರಹಣ ಕಾರ್ಯಕ್ರಮ ತಾಲೂಕು ಘಟಕದ ಅಧ್ಯಕ್ಷ ಪರಮೇಶ್ ಪಾಟೀಲ್ ರವರ ನೇತೃತ್ವದಲ್ಲಿ ನಡೆಯಲಿದ್ದು, ಟಿ.ನರಸೀಪುರ ತಾಲೂಕಿನಲ್ಲಿ ಗ್ರಾಮಾಂತರ ಪದವೀಧರ ಕಾಂಗ್ರೆಸ್ ಘಟಕದ ಪದಗ್ರಹಣ ಕಾರ್ಯಕ್ರಮವನ್ನು ಉಸ್ತುವಾರಿ ಸಚಿವರಾದ ಎಚ್.ಸಿ. ಮಹದೇವಪ್ಪರವರ ಉಪಸ್ಥಿತಿಯಲ್ಲಿ ಶೀಘ್ರದಲ್ಲೇ ನಡೆಸಲಾಗುವುದು ಎಂಬುದಾಗಿ ಜಿಲ್ಲಾ ಕಾಂಗ್ರೆಸ್ ಪದವೀಧರ ಘಟಕದ ಅಧ್ಯಕ್ಷರಾದ ಎಂ. ರಮೇಶ್ ರವರು ತಿಳಿಸಿರುತ್ತಾರೆ.
ನಮ್ಮ ಪತ್ರಿಕಾಗೋಷ್ಠಿನ ಪ್ರಾರಂಭ ಮಾಡ್ತಾ ಇದ್ದೇವೆ. ಮೊದಲಿಗೆ ಈ ಪತ್ರಿಕಾಗೋಷ್ಠಿ ಮುಖೇನ ನನ್ನ ರಾಜ್ಯಾಧ್ಯಕ್ಷರು, ಮೈಸೂರು ಜಿಲ್ಲಾ ಗ್ರಾಮಾಂತರ ಅಧ್ಯಕ್ಷರಾದ ವಿಜಯಕುಮಾರ್ ಅವ್ರಿಗೂ ಎಲ್ಲರಿಗೂ ಕ್ಷಮೆಯನ್ನು ಯಾಕೆ ಕೊಡ್ತಾ ಇದ್ದೀನಿ ಅಂದರೆ, ನಮ್ಮ ಪದಾಧಿಕಾರಿಗಳ ಆಯ್ಕೆ ವಿಳಂಬ ಆಯಿತು. ಮಾರ್ಚ್ 20ರಲ್ಲಿ ನನ್ನ ಪದಗ್ರಹಣ ಕಾರ್ಯಕ್ರಮ ಆಯಿತು. ಅದಾದ ನಂತರ ಚುನಾವಣೆ ಬಂದ್ರಿಂದ ಮೇ ತಿಂಗಳ ತನಕ ಯಾವುದೇ ಪದಾಧಿಕಾರಿಗಳನ್ನ ಆಯ್ಕೆ ಮಾಡೋಕ್ಕಾಗಲಿಲ್ಲ. ನಮ್ಮ ರಾಜ್ಯಾಧ್ಯಕ್ಷರಾದ ಕುಬೇರಪ್ಪನವರ ಆದೇಶ ಮೇರೆಗೆ ಆ ತಾಲೂಕಿನ ಹೊಸ ಶಾಸಕರು ಯಾರನ್ನ ಆಯ್ಕೆ ಮಾಡ್ತಾರೆ ಅವ್ರನ್ನೇ ತಾವು ಶಿಫಾರಸು ಮಾಡಿ ಅಂತ ಹೇಳಿದ್ರಿಂದ ತಾಲೂಕಿನ ಶಾಸಕರು ಮತ್ತು ಮುಖಂಡರು, ಬ್ಲಾಕ್ ಅಧ್ಯಕ್ಷರುಗಳು ಒಳಗೊಂಡಂತೆ ತುಂಬ ತಡವಾಗಿ ಪಟ್ಟಿಯನ್ನು ಕೊಟ್ಟರು. ಅದನ್ನು ರವಾನೆ ಮಾಡಿ ತಾಲೂಕು ಅಧ್ಯಕ್ಷರುಗಳನ್ನು ಆಯ್ಕೆ ಆಯಿತು. ತದನಂತರ ಜಿಲ್ಲಾ ಕಾರ್ಯಕಾರಿಣಿಯೂ ಆಯ್ಕೆಯಾಗಿದೆ. ಇವಾಗ ನಾವು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಸ್.ಸಿ. ಮಹದೇವಪ್ಪನವ್ರ ಕಡೆಯಿಂದಲೇ ಈ ಕಾರ್ಯಕ್ರಮನ ಮಾಡಿಸ್ಬೇಕು ಅಂತ ಅವರ ದಿನಾಂಕವನ್ನು ಕಾಯ್ತಾ ಇದ್ದೇವೆ. ಅವರು ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು, ಸುನೀಲ್ ಬೋಸ್ ಅವರು ಬಂದು ನಮ್ಮ ಕಾರ್ಯಕ್ರಮವನ್ನು ಉತ್ತಮವಾಗಿ ನೆರವೇರಿಸ್ಕೊಡ್ತಾ ಮಾತು ಕೊಟ್ಟಿದ್ದಾರೆ. ಸೊ ಅವರ ದಿನಾಂಕ ಕಾಯ್ತಾ ಇದ್ದೀವಿ, ಅದು ಅತಿ ಶೀಘ್ರದಲ್ಲೇ ಆಗುತ್ತೆ. ಮತ್ತು ನಮ್ಮ ಗ್ರಾಮಾಂತರ ಪದವೀಧರ ಘಟಕದ ಉದ್ದೇಶ ಇಷ್ಟೇ, ಸರ್ಕಾರ ಈಗಾಗಲೇ ಉತ್ತಮವಾದ ಗ್ಯಾರಂಟಿಗಳನ್ನು ನುಡಿದಂತೆ ಕೊಟ್ಟಿದೆ. ಅದನ್ನು ನಾವು ಜನಗಳಿಗೆ ತಿಳುವಳಿಕೆ ಕೊಡುವ ಅರಿವು ಮೂಡಿಸೋದೇ ನಮ್ಮ ಒಂದು ಉದ್ದೇಶ. ಯಾಕಂದರೆ ಪದವೀಧರರು ಅಂದರೆ ವಿಚಾರವಂತರು, ಸರ್ಕಾರದ ಯೋಜನೆಗಳನ್ನು ತಲುಪಿದೆಯಾ ಅಂತ ತಿಳಿದು ಹೇಳುವಂಥ ವ್ಯಕ್ತಿಗಳು. ಇಲ್ಲಿ ನಾನು ಈ ಪತ್ರಿಕಾಗೋಷ್ಠಿ ಮುಖೇನ ನನಗೆ ಎರಡು ಲೋಕಸಭಾ ವ್ಯಾಪ್ತಿ ಬರುತ್ತೆ, ಒಂದು ಮೈಸೂರು ಕೊಡಗು, ಇನ್ನೊಂದು ಚಾಮರಾಜನಗರ ಲೋಕಸಭಾ. ಈ ಎಲ್ಲ ಘಟಕಗಳನ್ನು ಪ್ರಾರಂಭ ಮಾಡಿ ಅಧ್ಯಕ್ಷನ ಆಯ್ಕೆ ಮಾಡಿದ್ದೇವೆ. ಅವರು ಅವ್ರ ತಾಲೂಕಿನಲ್ಲಿ ಪದಗ್ರಹಣ ಕಾರ್ಯಕ್ರಮವನ್ನು ಮಾಡ್ತಾರೆ.
ಈಗ ನೀವು ಒಂದು ನಿಮ್ಮನ್ನು ನಾನು ಮೀಡಿಯಾದವ್ರನ್ನ ಕೇಳ್ಕೊಳ್ತೀನಿ ಅಂತಂದರೆ, ನಮ್ಮ ಸರ್ಕಾರ ನುಡಿದಂತೆ ನಡೆದಿದೆ. ತಾವು ದಯಮಾಡಿ ನಮ್ಮ ಸರ್ಕಾರದ ಯೋಜನೆಗಳು ಉತ್ತಮವಾಗಿದೆ ಅನ್ನೋದು ನಿಮಗೂ ಗೊತ್ತಿದೆ, ಅದನ್ನು ಬಿಂಬಿಸಬೇಕು ಅಂತ ನಾನು ನಿಮ್ಮನ್ನು ಮನವಿ ಮಾಡ್ತೀನಿ. ಯಾಕಂದರೆ ಕೆಲಸ ಮಾಡದೇ ಇದ್ದವರಲ್ಲಿ ತುಂಬ ಈ ಮೀಡಿಯಾ ಮುಖೇನ ಪ್ರಚಾರ ಪಡ್ಕೋತಾ ಇದ್ದಾರೆ. ಅದು ನನ್ನ ಒಂದು ಹೇಳಿಕೆ. ಬಡವರಿಗೆ ಈಗ ನೀವು ತಿಳಿದಂಗೆ ಗ್ಯಾರಂಟಿಗಳು ಕೊಟ್ಟರು, ಐದು ಐದು ಗ್ಯಾರಂಟಿನೂ ಎಲ್ಲ ಸಮುದಾಯದ ಎಲ್ಲ ಧರ್ಮದ ಜನಗಳಿಗೆ ತಲುಪಿದೆ ಅನ್ನೋದು ಇಡೀ ರಾಜ್ಯದ ಜನರಿಗೆ ಗೊತ್ತು. ಇದೇ ಒಂದು ನಮ್ಮ ಕರ್ನಾಟಕ ರಾಜ್ಯ ಕೊಟ್ಟಂಥ ಗ್ಯಾರಂಟಿಗಳು ದೇಶದಲ್ಲಿ ಎಲ್ಲ ಕಡೆ ಮಾದರಿಯಾಗಿದೆ. ದಯಮಾಡಿ ಮೀಡಿಯಾದ ನನ್ನ ಸ್ನೇಹಿತರೆ, ಯಾವ ಮೀಡಿಯಾದವ್ರು ಮಾಡೋಲ್ಲ ಗೊತ್ತು, ನೀವು ನಿಮ್ಗಳ ಮುಖೇನಾದರೂ ಆ ಯೋಜನೆಗಳು ಜನರಿಗೆ ತಲುಪಿದೆ ಅಂತ ನಿಮ್ಗೆ ಗೊತ್ತಿದೆ, ಅದನ್ನು ತಾವು ಪ್ರಶಂಸೆಗೊಳಿಸಲೇಬೇಕು ಅನ್ನೋದೊಂದು ನನ್ನ ಕೋರಿಕೆ ತಮ್ಮಲ್ಲಿ. ಈಗ ನಮ್ಮ ಪದವೀಧರ ಘಟಕಗಳ ಒಟ್ಟಿಗೆ ನಾನು ಏನು ಕೆಲಸ ಮಾಡಬೇಕು ಅಂತಂತಂದರೆ, ನಮ್ಮ ಭಾರತ ಜಾತ್ಯತೀತ ರಾಷ್ಟ್ರ. ಈ ರಾಷ್ಟ್ರದಲ್ಲಿ ಕೇಂದ್ರ ಸರ್ಕಾರದಿಂದ ಮತ್ತು ಹಿಂದೆ ಇದ್ದಂಥ ವಿರೋಧ ಪಕ್ಷಗಳು ಏನು ಹೇಳ್ತಾ ಇದೆ ಅಂತಂದರೆ, ಧರ್ಮ ಒಡೆಯೋದು, ಅಶಾಂತಿ ತರೋದು ಅದು ಬೇಡ. ನಾವು ಭಾರತೀಯರು, ಭಾರತದಲ್ಲಿ ಸಾರ್ವಭೌಮರು ಎರಡು ಮಾತಿಲ್ಲ. ಆದರೆ ಅನ್ಯ ಧರ್ಮದವ್ರನ್ನ, ಅನ್ಯ ಜಾತಿಯವ್ರನ್ನ ನಾವು ಪ್ರೀತಿಸಬೇಕು ಪರಸ್ಪರ. ಅದೇ ಒಂದು ಒಳ್ಳೆಯ ಉದ್ದೇಶ. ಆ ಥರ ಆದಾಗ ಏನಾಗುತ್ತೆ, ದೇಶದಲ್ಲಿ ಗಲಭೆನೂ ಆಗಲ್ಲ, ಏನೂ ಆಗಲ್ಲ, ಭೇದವೂ ಬರಲ್ಲ. ಏನು ಕೇಂದ್ರ ಸರ್ಕಾರದವರು ಕೊಡಬೇಕಾಗಿದ್ದೇನು, ಅವರ 10 ವರ್ಷದಲ್ಲಿ ನಿರುದ್ಯೋಗ ಸಮಸ್ಯೆ ನಿವಾರಣೆ ಮಾಡ್ತಾರೆ, ಮಾಡಲಿಲ್ಲ. ಜನಗಳು ಕೊಟ್ಟು ಹಣ ಹಾಕ್ತೀನಿ ಹಾಕಲಿಲ್ಲ. ಬರೀ ಎಲ್ಲೋದ್ರೂ ಅಶಾಂತಿ ಗಲಭೆನ ಉಂಟು ಮಾಡೋದು ಅನ್ನೋದು ನಿಮಗೂ ಗೊತ್ತದು. ಈಗ ನಮ್ಮ ರಾಜ್ಯ ಸರ್ಕಾರ ಏನು ನುಡಿತು ಅದನ್ನು ಜನಗಳಿಗೆ ತಲುಪಿಸಿದೆ. ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ. ನನ್ನ ಪ್ರಕಾರ ಎಲ್ಲ ಕಡೆ ಕೆಲಸ ಮಾಡಿರೋದ್ರಿಂದ, ಮಾಡಿಲ್ಲದೆ ಅಂತ ನಾವು ಕೇಳ್ತಾ ಇರಲಿಲ್ಲ, ಕೆಲಸವನ್ನು ಸರ್ಕಾರ ಜನಪರ ಮಾಡಿರೋದ್ರಿಂದ ಎಲ್ಲರೂ ಲೋಕಸಭೆಯಲ್ಲಿ ಕಾಂಗ್ರೆಸ್ ಹೆಚ್ಚು ಸ್ಥಾನ ಗೆಲ್ಲಿಸುತ್ತೆ. ಅದಕ್ಕೆ ನಾವು ಪದವೀಧರ ಘಟಕ ನಮ್ಮ ಸರ್ಕಾರದ ಯೋಜನೆಗಳು ತಲುಪಿರೋದನ್ನು ಜನಗಳಿಗೆ ನಿರಂತರವಾಗಿ ತಾಲೂಕಿನಲ್ಲಿ ವಿಷಯವನ್ನು ಅರಿವು ಮೂಡಿಸಿ, ಮತ್ತು ನಮ್ಮ ಪಕ್ಷ ಕೇಂದ್ರದಲ್ಲಿ ಬಂದರೆ, ಈಗ 60 ವರ್ಷ ಸರ್ಕಾರ ಆಳ್ತು, 60 ವರ್ಷದಿಂದನೇ ಬಂದಿದ್ದೇನು, ಮೂಲಭೂತ ಸಮಸ್ಯೆಗಳು ಬಗೆಹರಿದಾವಾಗ ಶಿಕ್ಷಣದ್ದಾಗ್ಬೋದು, ರೈಲ್ವೆ ಆಗ್ಬೋದು, ಚರಂಡಿ ವ್ಯವಸ್ಥೆ ಎಲ್ಲ ಮಾಡ್ತಿದ್ದು ಕಾಂಗ್ರೆಸ್. ಈ 10 ವರ್ಷದಲ್ಲಿ ಏನು ಮಾಡ್ತು ಅನ್ನೋದು ನಿಮಗೆ ಗೊತ್ತು. ಆದರೆ ಅವ್ರು ಹೇಳ್ತಾರೆ ಅಂತಂದರೆ ಜನಗಳನ್ನ ದಿಕ್ಕೆ ತಪ್ಪಿಸೋದು, ನಾವೇನೋ ಅವರೇನು ಮಾಡಿಲ್ಲ ನಾವು ಮಾಡ್ತೀವಿ ಅಂತ. ನಿಮಗೆ ಗೊತ್ತಲ್ವಾ, 60 ವರ್ಷದಲ್ಲಿ ಮೂಲಭೂತ ಎಲ್ಲ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ. ಆದ್ದರಿಂದ ದಯವಿಟ್ಟು ನಾನು ಕೇಳೋದಿಷ್ಟೇ, ನಮ್ಮ ತಾಲೂಕಿನ ಎಲ್ಲ ತಾಲೂಕಿನ ಅಧ್ಯಕ್ಷರುಗಳು ಸರ್ಕಾರದ ಯೋಜನೆ ಜನಗಳಿಗೆ ತಲುಪಿದೆ. ಸೊ ತಮ್ಮ ತಮ್ಮ ತಾಲೂಕಲ್ಲಿ ತಮ್ಮ ಇತರ ಪದಾಧಿಕಾರಿಗಳ ಜೊತೆ ಕಾಂಗ್ರೆಸ್ ಕಾರ್ಯಕ್ರಮದ ಕಾಂಗ್ರೆಸ್ ಯೋಜನೆಗಳ ಬಗ್ಗೆ ಅರಿವನ್ನು ಮೂಡಿಸಿ ಈ ಘಟಕವನ್ನು ಆದಷ್ಟು ತಾಲೂಕು ಮಟ್ಟದಲ್ಲಿ ಎಲ್ಲ ಪದವೀಧರರು ಒಗ್ಗೂಡಿಸಿ ಬ್ಲಾಕ್ ಅಧ್ಯಕ್ಷಗಳನ್ನ ಜೊತೆ ಸೇರಿಕೊಂಡು ಕಾಂಗ್ರೆಸ್ ಪಕ್ಷವನ್ನು ಸಂಘಟನೆ ಮಾಡಿ ಅನ್ನೋದು ನಾನು ನನ್ನ ತಾಲೂಕು ಅಧ್ಯಕ್ಷಗಳನ್ನ ತಿಳಿಸಿದ್ದೇನೆ. ದಯಮಾಡಿ ಮೀಡಿಯಾ ಸ್ನೇಹಿತರುಗಳಿಗಿಷ್ಟೇ, ನಮ್ಮದೊಂದು ಘಟಕ ಇದೆ, ಅದರಲ್ಲಿ ಎಲ್ಲ ವಿದ್ಯಾವಂತರು ಪದವೀಧರರಿದ್ದಾರೆ. ತಾವು ದಯಮಾಡಿ ಘಟಕದ ಬಗ್ಗೆ ಪ್ರೀತಿ ವಿಶ್ವಾಸ ಇರಲಿ, ನಮ್ಮ ಕಾರ್ಯಕ್ರಮ ಚಟುವಟಿಕೆಗಳನ್ನ ತಾವು ಪ್ರಶಂಸಿಸಿ ಒಳ್ಳೆಯ ರೀತಿ ಬೆಳಕು ತನ್ನಿ ಅನ್ನೋದು ನನ್ನ ಕೋರಿಕೆ. ಈಗ ನಮ್ಮ ತಾಲೂಕು ಘಟಕದ ಅಧ್ಯಕ್ಷರಾದ
ಅವರು ನಮ್ಮ ಊರಿಗೆ ಬಂದಂಥ ದಿನದಲ್ಲಿ ನಾನು ಸನ್ಮಾನ್ಯ ಮಹದೇವಪ್ಪನವರ ಅಧ್ಯಕ್ಷತೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತನಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸಿಕೊಂಡು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೆಲಸ ಮಾಡಿದ್ದೇನೆ. ಹಾಗೆ ನನ್ನ ಪ್ರಾಮಾಣಿಕವಾದ ಕೆಲಸವನ್ನು ಗುರುತಿಸಿ ಜಿಲ್ಲಾಧ್ಯಕ್ಷರು ನನ್ನನ್ನು ಕಾಂಗ್ರೆಸ್ ಪದವೀಧರ ತಾಲೂಕು ಘಟಕದ ಅಧ್ಯಕ್ಷನಾಗಿ ನೇಮಕ ಮಾಡಿದ್ದಾರೆ. ಅದಕ್ಕೆ ನಾನು ಜಿಲ್ಲಾಧ್ಯಕ್ಷರಿಗೆ ಮತ್ತು ಕಾಂಗ್ರೆಸ್ ಗ್ರಾಮಾಂತರ ಘಟಕದ ಅಧ್ಯಕ್ಷ ವಿಜಯಕುಮಾರ್ ಅವರಿಗೆ ಮತ್ತು ಬ್ಲಾಕ್ ಕಾಂಗ್ರೆಸ್ ಬಸವರಾಜ್ ಅವರು ಕೂಡ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೇನೆ. ಈ ಮುಂದೆ ಈಗ ನೇಮಕವಾಗಿರುವಂತಹ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಸನ್ಮಾನ್ಯ ಎಚ್.ಸಿ. ಮಹದೇವಪ್ಪನವರು ಮತ್ತು ಸುನೀಲ್ ಬೋಸ್ ಅವರು ಮತ್ತು ಯತೀಂದ್ರ ಸಿದ್ದರಾಮಯ್ಯನವರ ಡೇಟ್ ತಗೊಂಡು ಟಿ.ನರಸೀಪುರ ತಾಲೂಕಿನಲ್ಲಿ ಚಾಮರಾಜನಗರ, ಮೈಸೂರು ಜಿಲ್ಲೆ ಮತ್ತು ಚಾಮರಾಜನಗರ ಜಿಲ್ಲೆ ಲೋಕಸಭಾ ಕ್ಷೇತ್ರಗಳ ವ್ಯಾಪ್ತಿಯ ವಿಧಾನಸಭಾ ಕ್ಷೇತ್ರಗಳ ಎಲ್ಲ ಪದವೀಧರ ಘಟಕಗಳ ಅಧ್ಯಕ್ಷರ ಒಂದು ಪದಗ್ರಹಣ ಸಮಾರಂಭವನ್ನು ಟಿ.ನರಸೀಪುರ ತಾಲೂಕಿನಲ್ಲಿ ಇಟ್ಕೊಳ್ಬೇಕು ಅಂತ ಆಶಿಸ್ಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಅದನ್ನು ಖಂಡಿತ ಮಾಡ್ತೇವೆ. ಆ ಕಾರ್ಯಕ್ರಮಕ್ಕೆ ದಯವಿಟ್ಟು ನಮ್ಮ ಎಲ್ಲ ವಿಧಾನಸಭಾ ಕ್ಷೇತ್ರಗಳ ಬ್ಲಾಕ್ ಅಧ್ಯಕ್ಷರುಗಳು ಮತ್ತು ವಿವಿಧ ಮೋರ್ಚಾಗಳ ಅಧ್ಯಕ್ಷರುಗಳು ಮತ್ತು ಎಲ್ಲ ಕಾಂಗ್ರೆಸ್ ಮುಖಂಡರುಗಳು ಈ ಕಾರ್ಯಕ್ರಮಕ್ಕೆ ಸಹಕರಿಸಬೇಕಾಗಿ ಮಾಧ್ಯಮದ ಮುಖಾಂತರ ತಮ್ಮನ್ನೆಲ್ಲ ಕೇಳಿಕೊಳ್ಳಕ್ಕೆ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಮತ್ತು ಈ ದಿನ ಸನ್ಮಾನ್ಯ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಸಾಹೇಬ್ರವ್ರನ್ನ ಮತ್ತು ಸೋನಿಯಾ ಗಾಂಧಿ ಅವರನ್ನ, ರಾಹುಲ್ ಗಾಂಧಿ ಅವರನ್ನ ಮತ್ತು ರಾಜ್ಯಾಧ್ಯಕ್ಷರಾದಂತಹ ಡಿ.ಕೆ. ಶಿವಕುಮಾರ್ ಅವರನ್ನ, ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯರವರನ್ನ ಮತ್ತು ನನ್ನ ನಾಯಕರಾದಂತಹ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಮತ್ತು ಈ ಕ್ಷೇತ್ರದ ಶಾಸಕರಾದಂಥ ಎಚ್.ಸಿ. ಮಹದೇವಪ್ಪರವರನ್ನ, ಸುನೀಲ್ ಬೋಸರವರನ್ನ ಮತ್ತು ಯತೀಂದ್ರ ಸಿದ್ದರಾಮಯ್ಯ ಅವರನ್ನ ನಾನು ಈ ಟೈಮಲ್ಲಿ ನೆನೆಸ್ಕೊಂಡು ನಮ್ಮ ಸರ್ಕಾರ ಜನಪ್ರಿಯವಾದಂತಹ ಸಾಮಾನ್ಯರ ಸರ್ವರಿಗೂ ಸಮಪಾಲು ಸಮಬಾಳುವ ಮತ್ತು ಬುದ್ಧ, ಬಸವ ಮತ್ತು ಅಂಬೇಡ್ಕರ್ ತತ್ವದ ಅಡಿಯಲ್ಲಿ ಎಲ್ಲ ಜನಾಂಗ ಮತ್ತು ಧರ್ಮದವರನ್ನು ಒಗ್ಗೂಡಿಸಿ ಎಲ್ಲರಿಗೂ ಅನುಕೂಲವಾಗುವಂತಹ, ಬಡವರು ಮತ್ತು ದೀನದಲಿತರಿಗೆ ಅನುಕೂಲವಾಗುವಂಥ ಒಂದು ಜನಪ್ರಿಯವಾದ ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಕೊಂಡು ಅದನ್ನು ಜನಗಳಿಗೆ ಮುಟ್ಟಿಸಿಕೊಂಡು ಎಲ್ಲರ ಬದುಕಿನ ಬಡವರ ಜನಗಳ ಬದುಕಿನವನ್ನು ಉದ್ಧಾರ ಮಾಡುವಂತಹ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಅದಕ್ಕೋಸ್ಕರ ಅವರುಗಳಲ್ಲಿ ನಮ್ಮ ಸರ್ಕಾರವನ್ನು ನಾನು ನಮ್ಮ ಕಾಂಗ್ರೆಸ್ ಪದೇ ಅಭಿನಂದಿಸ್ತಾ ಇದ್ದೇನೆ. ಮತ್ತು ಈ ನಾಡು ಕಂಡ ದಾರ್ಶನಿಕ, ವಿಶ್ವ ಸಮಾನತೆ ಹರಿಕಾರ ವಿಶ್ವಗುರು ಶ್ರೀ ಬಸವಣ್ಣನವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಮತ್ತು ಸರ್ಕಾರದ ಎಲ್ಲ ಕಚೇರಿಗಳಲ್ಲೂ ಅವರ ಭಾವಚಿತ್ರವನ್ನು ಕಡ್ಡಾಯವಾಗಿ ಹಾಕಬೇಕು ಅಂತ ಆದೇಶ ಮಾಡಿದ್ದಾರೆ. ಅದಕ್ಕೋಸ್ಕರವಾಗಿ ನಮ್ಮ ಸರ್ಕಾರವನ್ನು, ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಅವರ ಸಂಪುಟ ಸಹೋದ್ಯೋಗಿ ಮತ್ತು ಸರ್ಕಾರವನ್ನು ನಮ್ಮ ಕಾಂಗ್ರೆಸ್ ಪದವೀಧರ ಘಟಕದ ಪರವಾಗಿ ಮತ್ತು ವೈಯಕ್ತಿಕವಾಗಿ ಮತ್ತು ನಮ್ಮ ಸಮುದಾಯದ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ನನ್ನನ್ನು ಮಾಧ್ಯಮ ಮಿತ್ರರು, ನಾನು ಹೊಸದಾಗಿ ರಾಜಕೀಯ ಎಂಟ್ರಿ ನನ್ನನ್ನು ಈ ಮುಂದೆ ನನ್ನ ರಾಜಕೀಯ ಮೊದಲನೇ ಪತ್ರಿಕಾಗೋಷ್ಠಿ, ಮುಂದೆ ಇದರಂತಹ ಪತ್ರಿಕಾಗೋಷ್ಠಿಗಳು ನಡೆಸೋರಿದ್ದೇನೆ. ತಮ್ಮ ಮಾಧ್ಯಮ ಮಿತ್ರರು ನನ್ನನ್ನು ಸಹಕರಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ವಿಧಾನಸಭಾ ಕ್ಷೇತ್ರದ ತಾಲೂಕು ಪದವೀಧರ ಘಟಕದ ಅಧ್ಯಕ್ಷನಾಗಿ ಶಿಫಾರಸು ಮಾಡಿದ ನಮ್ಮ ರಮೇಶ್ ಅಣ್ಣ ಅವರಿಗೆ ನಾನು ವಂದನೆ ಹೇಳ್ತಾ ಇದ್ದೇನೆ. ಹಾಗೆಯೇ ಯತೀಂದ್ರ ಸಿದ್ದರಾಮಯ್ಯ ಅವ್ರಿಗೆ, ಆಮೇಲೆ ಎಚ್.ಸಿ. ಮಹದೇವಪ್ಪ ಅವ್ರಿಗೆ, ಸುನಿಲ್ ಬೋಸ್ ಅವ್ರಿಗೆ ನನ್ನ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾವು ಇನ್ನೂ ಹೆಚ್ಚು ಹೆಚ್ಚು ಮುಂದೆ ಬರೋ MP ಎಲೆಕ್ಷನಲ್ಲಿ ಪದವೀಧರನ್ನ ಒಂದುಗೂಡಿಸಿ, ಪದವೀಧರ ನಿವೃತ್ತ ಶಿಕ್ಷಕರನ್ನು ನಾವು ನಮ್ಮ ಜೊತೆ ಸೇರಿಸ್ಕೊಂಡು ನಾವು ಹೆಚ್ಚಿನ ರೀತಿಯಲ್ಲಿ ನಾವು ಕೆಲಸ ಮಾಡಬೇಕಾಗುತ್ತೆ. ಇದಕ್ಕೆ ನಮ್ಮ ನರಸೀಪುರ ವಿಧಾನಸಭಾ ಕ್ಷೇತ್ರದ ಪದವೀಧರ ಘಟಕ ಮತ್ತು ವರ್ಣ ವಿಧಾನಸಭಾ ಪದವೀಧರ ಘಟಕ ಇಬ್ಬರು ಕೈ ಜೋಡಿಸಿ ಮುಂದೆ ನಾವು ಕೆಲಸ ಮಾಡ್ಕೊ ಹೋಗ್ತೀವಿ ಅಂತ ಈ ಮೂಲಕ ನಿಮಗೆ ತಿಳಿಸ್ತಾ ಇದ್ದೀನಿ.